ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ದೇವರೆಂದು ಪ್ರೀತಿ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಸ್ನೇಹಿತರೆ, ಈ ದಿನದ ವಿಡಿಯೋಗೆ ಸ್ವಾಗತ. ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದ ಟಾಪಿಕ್ ಏನಂದರೆ, ಯಾವೊಂದು ಮನೆಯನ್ನು ಮೇಲ್ನೋಟಕ್ಕೆ ನೋಡಿದಂತಹ ಪಕ್ಷದಲ್ಲಿ ಆ ಮನೆಯಲ್ಲಿ ನೆಗೆಟಿವಿಟಿ ಆತ್ಮಗಳಿದ್ದಾವೆ ಎಂಬುದನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ, ಅದರ ಬಗ್ಗೆ ಸರಳ ವಿಧಾನ ಯಾವುದು ಅನ್ನೋದನ್ನು ನಾವು ನೋಡೋಣ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನಸ್ಸು ದೇವಾಲಯ ಆದ ಮೇಲೆ ಮನೆ ಮಂತ್ರಾಲಯ ಅವಶ್ಯವಾಗಿ ಆಗಲೇಬೇಕು. ಯಾವ ಮನೆ ಮಂತ್ರಾಲಯ ಅಲ್ಲ, ಬದಲಿಗೆ ಅದು ದೆವ್ವಾಲಯ, ಅಂದರೆ ಭೂತ ಪ್ರೇತಗಳಿಂದ ಕೂಡಿರ್ತಕ್ಕಂಥ ಮನೆ ಆಗಿರುತ್ತೆ. ಆ ಮನೆಯ ಲಕ್ಷಣಗಳಾದರೂ ಹೇಗಿರ್ತಾವೆ? ಮನಸ್ಸುಗಳು, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನುಷ್ಯನ ಮನಸ್ಸು ಹೇಗಿರುತ್ತೆ ಅದನ್ನು ಈ ವಿಡಿಯೋದಲ್ಲಿ ನೋಡೋಣ. ಎಷ್ಟು ಜನರಿಗೆ ನಾನು ಹೇಳ್ತಕ್ಕಂಥ ಮಾಹಿತಿ ಇಷ್ಟ ಆಗೋದಿಲ್ಲ, ಯಾಕೆಂದರೆ ಅವರ ಆಚರಣೆಗಳೇ ಈ ರೀತಿಯಾಗಿ ಇರುತ್ತೆ. ಆದರೆ ನೀವು ಬೇಜಾರು ಮಾಡ್ಕೋಬೇಡಿ, ಬದಲಿಗೆ ನಿಮ್ಮಿಂದ ತಪ್ಪಾಗಿದ್ದರೆ ಸುಧಾರಣೆಯನ್ನು ಮಾಡ್ಕೊಂಡು ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೊಳ್ಳಿ, ಮುಂದೆ ಮುಂದೆ ಸರಿ ಹೋಗ್ಬೋದು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಯಾರ ಮನೆಯಲ್ಲಿ ನೆಗೆಟಿವಿಟಿ ಆತ್ಮಗಳಿರ್ತಾವೆ ಗಮನಿಸಿ. ಅವರ ಮನೆಯ ಮುಂಭಾಗ ತುಂಬ ಗಲೀಜಿನಿಂದ ಕೂಡಿರ್ತಕ್ಕಂಥದ್ದು, ಅಶುದ್ಧತೆಯಿಂದ ಕೂಡಿರ್ತಕ್ಕಂಥದ್ದು, ಶೌಚಾದಿಕ್ರಿಯೆಗಳು ಪ್ರಾಣಿ ಪಕ್ಷಿಗಳಾಗಿರಲಿ ಮನುಷ್ಯರ ಆಚರಣೆಗಳಾಗಿರಲಿ ಅಶುದ್ಧತೆಯಿಂದ ಇರ್ತಕ್ಕಂಥದ್ದು, ತುಂಬ ಗಲೀಜಿನಿಂದ ಕೂಡಿರ್ತಕ್ಕಂಥದ್ದು, ಸೊಳ್ಳೆ, ಕೀಟಾಣುಗಳು, ನೊಣ ಇತ್ಯಾದಿಗಳಿಂದ ಗಲೀಜು ನೀರು ಹರಿತಕ್ಕಂಥದ್ದು ಇತ್ಯಾದಿಗಳಿಂದ ಕೂಡಿರ್ತಕ್ಕಂಥ ಕನಿಷ್ಠ ದೊಡ್ಡ ದೊಡ್ಡ ಮಟ್ಟದ ಲಕ್ಷಣಗಳನ್ನು ಕೂಡ ನಾವು ಕಾಣ್ತೇವೆ. ಅಲ್ಪ ಪ್ರಮಾಣ, ಹೆಚ್ಚಿನ ಪ್ರಮಾಣ ಅವರವರ ಮನೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಮನೆಯೋ ಲೀಸೋ ರೆಂಟೋ ಬಾಡಿಗೆ ಮನೆಯೋ ಸ್ವಂತದ್ದೋ ಯಾವುದೋ ಸರ್ಕಾರಿ ನಿವೇಶನಗಳು ಯಾವುದೇ ಆಗಿರಬಹುದು. ಈ ಲಕ್ಷಣಗಳು ಮುಂಭಾಗದಲ್ಲಿ ಕಂಡುಬಂದಂತಹ ಸಂದರ್ಭದಲ್ಲಿ ಗಮನಿಸಿ, ಆ ಜಾಗಗಳಲ್ಲಿ ಅವಶ್ಯವಾಗಿ ನೆಗೆಟಿವಿಟಿ ಆತ್ಮಗಳು ವಾಸವಿದ್ದಾವೆ ಎಂಬುದೇ ಅರ್ಥ. ಏಕೆಂದರೆ ಅವುಗಳ ವಾತಾವರಣವೇ ಅದೇ ರೀತಿಯಾಗಿರುತ್ತೆ. ನಂತರದಲ್ಲಿ ಮನೆಯನ್ನು ನೀವು ಪ್ರವೇಶವನ್ನು ಮಾಡೋದಾದರೆ ಮನೆಯ ಹೊಸ್ತಿಲು ಏನು ರಂಗೋಲಿಗಳಿಂದ, ಕುಂಕುಮದಿಂದ ಅಥವಾ ಹೂವುಗಳಿಂದ, ಅಕ್ಷತೆಯಿಂದ ಪೂಜೆಯನ್ನು ಮಾಡದೆ ಶೃಂಗರಿಸದೆ ಇರ್ತಾವೆ. ಇಲ್ಲ ನಾವು ಪ್ರತಿದಿನ ಪೂಜೆ ಮಾಡಲಿಕ್ಕಾಗೋದಿಲ್ಲ. ಒಂದು ವೇಳೆ ಸೋಮವಾರ ಶುಕ್ರವಾರಗಳಂದಾದರೂ ಕೂಡ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ ಆ ಲಕ್ಷಣ ಇದ್ದೇ ಇರುತ್ತೆ. ಯಾರ ಮನೆಯ ಬಾಗಿಲು ಒಣಗಿದಂತೆ ಕಾಣ್ತಕ್ಕಂಥದ್ದು, ಅಂದರೆ ಹೊಸ್ತಿಲು ಅಂತ ನಾವು ಕರೀತೇವೆ, ಒಣಗಿ ಹೋಗುತ್ತೆ, ಬಣ್ಣರಹಿತವಾಗಿರುತ್ತೆ, ಅಶುದ್ಧವಾಗಿರುತ್ತೆ, ಯಾವ ಕಳೆಯೂ ಕೂಡ ಇರೋದಿಲ್ಲ. ಅಂಥ ಜಾಗಗಳಲ್ಲಿ ಏನು ಮಾಡ್ತಾವೆ, ದುಷ್ಟ ಶಕ್ತಿಗಳು ನಿತ್ಯ ಪ್ರವಾಸವನ್ನು ಮಾಡ್ತವೆ. ಯಾವ ರೀತಿಯಾಗಿ ಮನೆಗೆ ಹೋಗೋದು ಬರೋದು, ಹೋಗೋದು ಬರೋದು, ಈ ಒಂದು ಕಾರಣದಿಂದ ಏನಾಗುತ್ತೆ, ಆ ಬಾಗಿಲ ಹೊಸ್ತಿನಲ್ಲಿ ಇರ್ತಕ್ಕಂತಹ ದೈವಿಕ ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ಇಲ್ಲದಂತೆ ಆಗಿರುತ್ತೆ. ಅದರಿಂದಾಗಿ ಆ ಬಾಗಿಲ ಹೊಸ್ತಿಲು ಲಕ್ಷಣವನ್ನು ಕಳೆದುಕೊಂಡಿರುತ್ತೆ. ಬದಲಿಗೆ ಗಮನಿಸಿ, ಆ ಜಾಗದಲ್ಲಿ ಬಿರುಕು ಬರ್ತಕ್ಕಂಥದ್ದು, ಇರುವೆಗಳು ಗೂಡು ಕಟ್ತಕ್ಕಂಥದ್ದು, ಕಾಕ್ರೋಚ್ ಆಗ್ತಕ್ಕಂಥದ್ದು, ತಿಗಣೆಗಳು ಆಗ್ತಕ್ಕಂಥದ್ದು, ಯಾವುದಾದ್ರೂ ಕೀಟಾಣುಗಳು ಆಗ್ತಕ್ಕಂಥದ್ದು, ಆ ಮರಗಳು ಸೀಳಿದಂಥ ಪಕ್ಷದಲ್ಲಿ ಅದರಲ್ಲಿ ಒಂದು ರೀತಿಯಾಗಿ ಈಗ ಮರದಲ್ಲಿ ಹೆಚ್ಚು ಮಳೆ ಬಿದ್ದಂಥ ಸಂದರ್ಭದಲ್ಲಿ ಉತ್ಪನ್ನವಾಗುತ್ತಲ್ವ, ಅದಕ್ಕೆ ಪಾಚಿ ಅಂತ ನಾವು ಕರಿತೇವೆ. ಆ ರೀತಿಯಾಗಿ ಪಾಚಿ ಉತ್ಪನ್ನ ಆಗ್ತಕ್ಕಂಥದ್ದು, ಯಾವುದಾದ್ರೂ ಚಿಕ್ಕ ಚಿಕ್ಕ ಗಿಡಗಳು ಉತ್ಪನ್ನ ಆಗ್ತಕ್ಕಂಥದ್ದು, ಯಾವುದಾದ್ರೂ ರೂಪದಲ್ಲಿ ಅಲ್ಲಿ ಬಿರುಕು ಬೀಳ್ತಕ್ಕಂಥದ್ದು, ಒಡೆದು ಹೋಗ್ತಕ್ಕಂಥದ್ದು, ಸೀಳಿ ಹೋಗ್ತಕ್ಕಂಥದ್ದು, ಇಂತಹ ಹಲವಾರು ಲಕ್ಷಣಗಳನ್ನು ನೀವು ಕಂಡಂತಹ ಪಕ್ಷದಲ್ಲಿ ಗಮನಿಸಿ, ಅವರ ಮನೆಯಲ್ಲಿ ನೆಗೆಟಿವಿಟಿ ಆತ್ಮಗಳು ಅವಶ್ಯವಾಗಿದ್ದಾವೆ, ಅವು ಮನೆಗೆ ಬರೋದು ಹೋಗೋದು ಸಂಚಾರ ಅವಶ್ಯವಾಗಿ ಮಾಡ್ತಾ ಇದ್ದಾವಂತ ಅರ್ಥ. ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಆ ಮನೆಯ ಜನರ ಮೇಲೆ ತಾಂತ್ರಿಕ ಕ್ರಿಯಾದಿಗಳು ಪದೇ ಪದೇ ಪುನಃ ಪುನಃ ವರ್ಷಾನುಗಟ್ಟಲೆ ತಾಂತ್ರಿಕ ಕ್ರಿಯಾದಿಗಳು ಆ ಕುಟುಂಬದ ಮೇಲೆ, ಆ ಜನರ ಮೇಲೆ, ಆ ಮನೆ ಮೇಲೆ ಜರುಗಿರ್ತಾವೆ. ಜೊತೆಗೆ ಆ ಮನೆಯಲ್ಲಿ, ಮನೆ ಸುತ್ತಮುತ್ತಲಲ್ಲಿ, ಆಸುಪಾಸಿನಲ್ಲಿ ತಾಂತ್ರಿಕತೆಗೆ ಸಂಬಂಧಪಟ್ಟಂಥ ಅಂಶಗಳನ್ನು ನೆಲದಲ್ಲಿ, ಮನೆಯಲ್ಲಿ, ವಸ್ತುಗಳಲ್ಲಿ ಅಡಕ ಮಾಡಲಾಗಿರುತ್ತದೆ. ಗಮನಿಸಿ, ಯಾರ ಮನೆಯ ಬಾಗಿಲ ಹೊಸ್ತಿಲು, ಹಿಂಬಾಗಿಲಾಗಿರ್ಬೋದು, ಮುಂಬಾಗಿಲಾಗಿರಬಹುದು, ಈ ಹಾನಿಕಾರಕ 5-6 ಅಂಶಗಳನ್ನಾದರೂ ಕಂಡ್ರೆ, ಒಂದೆರಡಾರು ಅಂಶಗಳನ್ನು ನೀವು ಕಂಡ್ರೆ ಆ ರೀತಿಯಾಗಿ ನೆಗೆಟಿವಿಟಿ ಬರ್ತಕ್ಕಂಥದ್ದು ಹೋಗ್ತದೆ. ಕಾರಣ ಇಷ್ಟೇ, ಯಾರು ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿರ್ತಾರೆ, ಅಥವಾ ಮನೆಯವರೇ ಆಗಿರ್ಬೋದು, ಬೇರೆಯವರೇ ಆಗಿರ್ಬೋದು, ಆ ತಾಂತ್ರಿಕರು ಕೊಟ್ಟಂಥ ವಸ್ತುಗಳನ್ನು ತಂದು ಮನೆಯಲ್ಲಿಟ್ಟಿರೋ ಕಾರಣ ಸಹಜವಾಗಿ ಎಂತಹ ದುಷ್ಟಶಕ್ತಿಗಳಾದಂತಹ ಪಕ್ಷದಲ್ಲೂ ಅವ್ರ ಮನೆಯಲ್ಲಿ ಪೂಜೆ ನಡೀತಾ ಇದ್ರು ಕೂಡ ಅನಾಯಾಸವಾಗಿ ಬರ್ತವೆ. ಯಾಕೆಂದರೆ ಯಾರಾದರೂ ಮನುಷ್ಯರು ಅವುಗಳಿಗೆ ಸ್ವಾಗತವನ್ನು ಕೋರಿದ್ದಾರೆ ಅಂತ ಆಗುತ್ತೆ. ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿ ಅವರು ಸ್ವಯಂ ತರ್ತಾ ಇದ್ದಾರೆ ಅಂದರೆ ಯಾವುದೇ ಅಡ್ಡಿ ಇಲ್ಲ. ಹಾಗಾಗಿ ಭಗವಂತ ಕೂಡ ರಕ್ಷಣೆಯನ್ನು ಮಾಡೋದಿಲ್ಲ, ಭಗವಂತ ಕೂಡ ತಡೆಯೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ದೈವಿಕ ಅಂಶಗಳು, ದೈವಿಕ ಶಕ್ತಿಗಳು ಎಂಬತಕ್ಕಂಥದ್ದೇನಿದೆ ಅದರ ಕೊರತೆ ಆಗುತ್ತೆ, ಹಾನಿಕಾರಕ ಸ್ಥಿತಿಗತಿಗಳನ್ನು ಕಾಣ್ಬೋದು. ನಂತರದಲ್ಲಿ ಮನೆಯ ಮೇಲ್ಛಾವಣಿಗಳನ್ನು ತಾವು ಗಮನಿಸಿದಂಥ ಪಕ್ಷದಲ್ಲಿ ಆ ಒಂದು ಮೇಲ್ಛಾವಣಿಗಳು ಹಸಿರಿನಿಂದ, ಪಾಚಿಯಿಂದ ಕೂಡ್ತಕ್ಕಂಥದ್ದು, RCC ಆಗಿರ್ಬೋದು, ಹಂಚಿನ ಮನೆಗಳಾಗಿರ್ಬೋದು, ಶೆಡ್ಗಳಾಗಿರ್ಬೋದು, ಪಾಚಿಯಿಂದ ಕೂಡ್ತಕ್ಕಂಥದ್ದು, ಕಪ್ಪು ಬಣ್ಣಕ್ಕೆ ತಿರುಗ್ತಕ್ಕಂಥದ್ದು, ಅಥವಾ ದೂಷಿತ ಸ್ಥಿತಿಗೆ ನೋಡಲಿಕ್ಕೇನೆ ಈ ಮನೆಯಲ್ಲಿ ನೆಗೆಟಿವಿಟಿ ಅಂತ ಅನ್ನಿಸ್ಬೇಕು, ಆ ರೀತಿ ಹೊಗೆಯ ರೂಪದಲ್ಲಿ ಅವುಗಳು ಬದಲಾವಣೆಯನ್ನು ಹೊಂದ್ತಾವೆ. ಬಣ್ಣವನ್ನು ಕಳೆದುಕೊಳ್ತಕ್ಕಂಥದ್ದು, ಕಳೆಗಳನ್ನು ಕಳೆದುಕೊಳ್ತಕ್ಕಂಥದ್ದು, ಕಿಟಕಿ ಬಾಗಿಲುಗಳು ಬಿರುಕು ಬಿಡ್ತಕ್ಕಂಥದ್ದು, ಗಾಜುಗಳನ್ನು ಹಾಕ್ಸಿದ್ರೆ ಗಾಜುಗಳು ಒಡೆದು ಹೋಗ್ತಕ್ಕಂಥದ್ದು, ಕಲ್ಲು ಇತ್ಯಾದಿಗಳನ್ನು ಇಟ್ಟಿಗೆಗಳನ್ನು ಕೂಡ ಇಟ್ಟಿದ್ರು ಕೂಡ ಅವುಗಳಲ್ಲಿ ಅವಲಕ್ಷಣ ಉಂಟಾಗ್ತಕ್ಕಂಥದ್ದು ಅಥವಾ ಏನಾದರೂ ವಿಕಾರತೆ ಉಂಟಾಗ್ತಕ್ಕಂಥದ್ದು, ಮನೆಯ ಹಾನಿಕಾರಕ ಗೋಡೆಗಳ ಸ್ಥಿತಿಯನ್ನು ಕೂಡ ನಾವು ಕಾಣಬಹುದು. ಗೋಡೆಗಳು ಕೂಡ ಬಿರುಕಾಗ್ತಕ್ಕಂಥದ್ದು ಅಥವಾ ಉದುರಿ ಹೋಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳು ಕೂಡ ಆಗ್ತವೆ. ಹಾಗೆಯೇ ಆ ಮನೆಯಲ್ಲಿ ಶೀತಗಟ್ಟತಕ್ಕಂಥದ್ದು ಅಥವಾ RCC ಆದರೆ ನೀರು ತೊಟ್ಟ ತೊಟ್ಟ ಅಂತ ಹನಿ ಏನು ನೀರು ಚೆಲ್ಲುತ್ತೆ, ಸೋರುತ್ತೆ, ಆ ಹನಿ ಬೀಳ್ತಕ್ಕಂಥದ್ದು. ಹಾಗೆಯೇ ಮನೆಯಲ್ಲಿ ಪಾಚಿಗಳು ಒಳ ಆವರಣಗಳಲ್ಲೂ ಕೂಡ ಕಟ್ತಕ್ಕಂಥದ್ದು, ಹೊರಗೆ ಹೇಗಾಗುತ್ತೋ ಅದೇ ರೀತಿಯಾಗಿ ಒಳಗಡೆ ಕೂಡ ಆಗ್ತಕ್ಕಂಥದ್ದು, ಮನೆಯಲ್ಲಿ ಶೈತಾಂಶ ಇರ್ತಕ್ಕಂಥದ್ದು ಅಥವಾ ದುರ್ವಾಸನೆಯಿಂದ ಕೂಡಿರ್ತಕ್ಕಂಥದ್ದು ಅಥವಾ ಪ್ರಾಣಿ ಪಕ್ಷಾದಿಗಳು ಆ ಮನೆಗಳಲ್ಲಿ ಸಾಯ್ತಕ್ಕಂಥದ್ದು. ವಿಶೇಷವಾಗಿ ಗಮನಿಸಿ, ಹೆಜ್ಜೇನುಗಳು ಬರ್ತಕ್ಕಂಥದ್ದಾಗಿರ್ಬೋದು ಅಥವಾ ಕಾಗೆಗಳು ಕೂಡ ಬಂದು ಕಚ್ಚಾಡ್ತಕ್ಕಂಥದ್ದಾಗಿರ್ಬೋದು, ನಾಯಿಗಳು ಬಂದು ಹೆಚ್ಚಾಗಿ ಬೀದಿ ನಾಯಿಗಳು ಅಂತ ಏನು ಕರೀತೀರಾ ಆ ರೀತಿಯಾಗಿ ಬಂದು ಗಲೀಜು ಮಾಡ್ತಕ್ಕಂಥದ್ದು, ಕಚ್ಚಾಡ್ತಕ್ಕಂಥದ್ದು ಅಥವಾ ಯಾವುದಾದ್ರು ರೀತಿಯಲ್ಲಿ ಕಕ್ತಕ್ಕಂಥದ್ದು, ಟಾಯ್ಲೆಟ್ ಮಾಡ್ತಕ್ಕಂಥದ್ದು ಇತ್ಯಾದಿಗಳೇನು ಘಟನೆಗಳು ನಡೀತಾವೆ. ಪ್ರಾಣಿ ಪಕ್ಷಿಗಳು ಬಂದು ಸಾಯ್ತಕ್ಕಂಥದ್ದು, ಈ ರೀತಿಯಾದಂಥ ಘಟನೆಗಳು ಏನು ನಡೀತಾವೆ. ಇಂತಹ ಅಂಶಗಳನ್ನು ನೀವು ಕಂಡಂತಹ ಪಕ್ಷದಲ್ಲಿ ಆ ಮನೆಯಲ್ಲಿ ನೆಗೆಟಿವಿಟಿ ಆತ್ಮಗಳಿದ್ದಾವೆ ಅಂತ ಅರ್ಥ. ಆ ರೀತಿಯಾಗಿ ಕಾರಣಕ್ಕೆ ಆ ಮನೆಯ ಜನರನ್ನು ನೀವು ನೋಡಿ ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಹಾಗೆ ಆರ್ಥಿಕ ಸಮಸ್ಯೆಗಳು, ಮೋಸ, ವಂಚನೆ, ದಗ ಮಾಡ್ತಕ್ಕಂಥ ಬುದ್ಧಿ ಲಕ್ಷಣಗಳನ್ನು ಅವ ಮನುಷ್ಯರಲ್ಲೂ ಕೂಡ ನೀವು ಕಾಣ್ಬೋದು. ಮನಸ್ಸು ಕೂಡ ಮಲಿನವಾಗಿರ್ತಕ್ಕಂತಹ ಸ್ಥಿತಿಯನ್ನು ನೀವು ಕಾಣ್ಬೋದು. ಮನೆಯ ಹಾನಿಕಾರಕ ಲಕ್ಷಣ ಮೇಲ್ಭಾಗದಲ್ಲಿ ನೀವು ನೋಡಿದಂತಹ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಕಾರಾತ್ಮಕ ವಾತಾವರಣ ಎಂಬತಕ್ಕಂಥದ್ದು ಆ ಮನೆಯಲ್ಲಿ ಮನುಷ್ಯರಲ್ಲೂ ಕೂಡ ಕಂಡು ಬರೋದಿಲ್ಲ. ಹಾನಿಕಾರಕ ಸ್ಥಿತಿಗತಿಗಳನ್ನು ಕಾಣ್ಬೋದು. ಗಲೀಜಿನಿಂದ ಕೂಡಿರ್ತಕ್ಕಂಥದ್ದು, ಮನೆಯ ವಾತಾವರಣ ಅಶುದ್ಧವಾಗಿ ಇರ್ತಕ್ಕಂಥದ್ದು, ವಸ್ತುಗಳ ಚಿಲ್ಲಾಪಿಲ್ಲಿಯಾಗಿ ಆಗ್ತಕ್ಕಂಥದ್ದು, ವಸ್ತುಗಳನ್ನು ಯಥೇಚ್ಛವಾಗಿ ಯಾವುದು ಹಾನಿಕಾರಕ ಯಾವುದು ವೇಸ್ಟೇಜು ಅಂತ ಹಾನಿಕಾರಕ ವಸ್ತುಗಳನ್ನು ತುಂಬತಕ್ಕಂಥದ್ದು, ಆ ಬೀರಿನಲ್ಲಿ ತುಂಬೋದು ಅಥವಾ ರೂಮ್ಗಳನ್ನು ಮಾಡ್ಕೊಂಡಿರ್ತಾರೆ ಗ್ಯಾರೇಜ್ ರೀತಿಯಾಗಿ, ಆ ರೂಮ್ಗಳಿಗೆ ತುಂಬತಕ್ಕಂಥದ್ದು, ಮನೆಗಳಿಗೆ ತುಂಬತಕ್ಕಂಥದ್ದು, ಅವು ಧೂಳು ಹಿಡಿತಕ್ಕಂಥದ್ದು, ಸೆಲಬೆ ಅಂತ ಏನು ಕರೀತಾರೆ ಅಥವಾ ಜೇಡ ಅಂತ ಬಲೆ ಏನು ಕರೀತಾರೆ, ಆ ಜೇಡರ ಬಲೆ ಕಟ್ತಕ್ಕಂಥದ್ದು, ವಿಶೇಷವಾಗಿ ಇತ್ಯಾದಿ ಚಿಗಿಟ ಇಂತಹ ಹುಳ ಇತ್ಯಾದಿ ಏನೇನಾಗ್ತಾವಲ್ಲ ಆ ರೀತಿಯಾಗಿ ಆಗ್ತಕ್ಕಂಥದ್ದು. ಈ ರೀತಿಯಾಗಿ ನೋಡ್ತೀರಿ ಯಥೇಚ್ಛವಾಗಿ ವಸ್ತುಗಳೆಲ್ಲವನ್ನು ಕೂಡ ಒಂದೊಂದು ಕಡೆ ಸಂಗ್ರಹ ಇಡ್ತಕ್ಕಂಥದ್ದು, ದೂಷಿತ ವಾತಾವರಣ, ತುಂಬ ಗಲೀಜು, ಈ ರೀತಿಯಾದಂಥ ಸ್ಥಿತಿಗತಿಗಳನ್ನು ನೀವು ನೋಡಿದಂತಹ ಪಕ್ಷದಲ್ಲಿ ಆ ಮನುಷ್ಯರು ಎಷ್ಟೇ ಅನುಕೂಲಸ್ಥರು ಆಗಿದ್ದಂತಹ ಪಕ್ಷದಲ್ಲೂ ಕೂಡ ಅವರ ಮನೆಗಳಲ್ಲಿ ಹಾನಿಕಾರಕ ದೊಡ್ಡ ದೊಡ್ಡ ಪ್ರಮಾಣದ ಆತ್ಮಗಳಿದ್ದಾವೆ ಅಂತ ಅರ್ಥ. ಯಾವಾಗ ಈ ರೀತಿಯಾದಂಥ ಆತ್ಮಗಳಿರ್ತವೆ ಅವರ ಮನೆಯ ಮುಂಬಾಗಿಲು ಅಥವಾ ಮುಂಭಾಗದ ಸ್ಥಿತಿಯನ್ನು ನೀವು ನೋಡಿದಂತಹ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ನೆಗೆಟಿವಿಟಿಗಳು ಯಾವುದೇ ಅಡೆತಡೆಗಳಿಲ್ಲದೆ, ಯಾರೇ ಯಾವುದೇ ರೀತಿಯ ತಾಂತ್ರಿಕ ಮಾಂತ್ರಿಕ ಕಾರ್ಯವನ್ನು ಮಾಡಿದ್ರು ಯಾವುದೇ ಅಡೆತಡೆಗಳಿಲ್ಲದೆ ನಿರ್ಭೀತಿಯಿಂದ ಅವರ ಮನೆಯನ್ನು ಪ್ರವೇಶವನ್ನು ಮಾಡ್ತಾವೆ.
ಮನುಷ್ಯರನ್ನು ಪ್ರವೇಶವನ್ನು ಮಾಡ್ತಾವೆ. ಬೇಕಾದಷ್ಟು ಸಮಸ್ಯೆಗಳನ್ನು ಯಥೇಚ್ಛವಾಗಿಯೂ ಕೂಡ ಸಮಸ್ಯೆಗಳನ್ನು ಕೊಡ್ತಾವಂಥ ಮನೆಗಳಲ್ಲಿ, ಸಾಕಷ್ಟು ಮನೆಗಳಲ್ಲಿ ನೀವು ನೋಡಿದಂಥ ಪಕ್ಷದಲ್ಲಿ ಕಳ್ತನ ಆಗ್ತಕ್ಕಂಥದ್ದು ಅಥವಾ ದರೋಡೆ ಆಗ್ತಕ್ಕಂಥದ್ದು, ಸಾವು ನೋವು ಆಗ್ತಕ್ಕಂಥದ್ದು, ಹೊಡೆದಾಟ ಆಗ್ತಕ್ಕಂಥದ್ದು, ಕೊಲೆ ಸುಲಿಗೆಗಳು ಆಗ್ತಕ್ಕಂಥದ್ದು, ಬೇಕಾದಷ್ಟು ಜಗಳಗಳು ಆಗ್ತಕ್ಕಂಥದ್ದು, ಹಾನಿಕಾರಕ ಘಟನೆಗಳು ನಡೀತಕ್ಕಂಥದ್ದು, ಆರ್ಥಿಕ ನಷ್ಟ ಆಗ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳನ್ನು ಕೂಡ ಅಂಥ ಮನೆಗಳಲ್ಲಿ ಘಟನಾವಳಿಗಳು ನಡೆದಿರುವುದನ್ನು ನೋಡ್ಬೋದು. ಆ ರೀತಿಯಾಗಿ ಮುಂದೆ ಮುಂದೆ ನೀವು ಗಮನಿಸಿದಂಥ ಪಕ್ಷದಲ್ಲಿ ವಿಡಿಯೋನ ಶೇರ್ ಮಾಡಿ. ಆ ರೀತಿಯಾಗಿ ಇದ್ದಂಥ ಪಕ್ಷದಲ್ಲಿ ಯಾರ್ಯಾರಿಗೆ ಘಟನೆ ನಡೆದಿರುತ್ತೆ ಅವರು ಅವಶ್ಯವಾಗಿ ನೋಡಿ, ಕಮೆಂಟ್ ಮಾಡಿ. ಜೊತೆಗೆ ಈ ಥರದ ಘಟನೆಗಳಿದ್ದಂಥ ಪಕ್ಷದಲ್ಲಿ, ಈ ಥರ ಸ್ಥಿತಿ ಇದ್ದಂಥ ಪಕ್ಷದಲ್ಲಿ ಮನೆ ವಾತಾವರಣನ ಚೇಂಜ್ ಮಾಡಿ, ಪೂಜಾ ಕೈಕರ್ಯಗಳ ಜಪತಪಾದಿಗಳನ್ನು ಮಾಡಿ, ಭಗವಂತನ ಸ್ಮರಣೆ, ನಾಮಸ್ಮರಣೆ, ಜಪತಪಾದಿಗಳನ್ನು ಮಾಡಿದ್ರೆ ಇಂತಹ ಹಾನಿಕಾರಕ ಅಂಶಗಳನ್ನು ದೂರೀಕರಿಸ್ಕೊಳ್ಬೋದು. ಹಾಗೆಯೇ ದೋಷ ಇತ್ಯಾದಿಗಳಿದ್ದರೆ, ಕುಕರ್ಮಗಳು ರಚನೆ ಆಗಿದ್ದರೆ ಅದಕ್ಕೂ ಕೂಡ ಅವಶ್ಯವಾಗಿ ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ದಂಡಂ ದಶಗುಣಂ ಭವೇ, ಯಾರು ಒಳ್ಳೇದು ಮಾಡ್ತಾರೆ ಅವರಿಗೆ ಒಳ್ಳೆಯ ಫಲ, ಯಾರು ಕೆಟ್ಟದ್ದು ಮಾಡ್ತಾರೆ ಅವರಿಗೆ ಕೆಟ್ಟ ಫಲ ಎಂಬತಕ್ಕಂಥದ್ದನ್ನು ಸೃಷ್ಟಿ ನಿಯಮ, ಅದು ಧಾರ್ಮಿಕ ಕಾನೂನು. ಇದರಿಂದ ಯಾರೂ ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳ್ತಾ ಮನೆ ವಾತಾವರಣವನ್ನು ಶುದ್ಧವಾಗಿರಿಸಿ, ಮನ ವಾತಾವರಣವನ್ನು ಕೂಡ, ಮನಸ್ಸಿನ ವಾತಾವರಣವನ್ನು ಕೂಡ ಶುದ್ಧವಾಗಿರಿಸಿ ಕಲ್ಯಾಣಕ್ಕೆ ದಾರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳಿಗೆ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ, ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.